ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು second P U C exam results ಬರ್ತಾ ಇದೆ. ಸೊ ಪಿ ಯು ಸಿ ಬರೆದಿರುವಂತಹ ಮಕ್ಕಳಿಗೆ ಇವತ್ತು ರಿಸಲ್ಟ್ಸ್ ಟೆನ್ಷನ್ ಅಂತೂ ಇರುತ್ತೆ. ಸೊ ಏನು ಮಾಡ್ಬೋದು, ಹೇಗೆ ಮಾಡ್ಬೋದು, ರಿಸಲ್ಟ್ಸ್ ಹೇಗೆ ಬರ್ಬೋದು ಅನ್ನೋದು ಒಂದು ಕುತೂಹಲದ ವಿಷಯ. ಯಾಕೆ ಅಂದರೆ ಪಿ ಯು ಸಿ ನಂತರ ಒಂದು ಡಿಗ್ರಿ ಅನ್ನೋದು ಮಾಡಬೇಕಾಗಿರುತ್ತೆ. ಸೊ ಡಿಗ್ರಿ ಓದಬೇಕು ಅಂದರೆ ಒಳ್ಳೆ ಪರ್ಸೆಂಟೇಜ್ ಇದ್ದರೆ ಒಳ್ಳೆ ಕಾಲೇಜಲ್ಲಿ ಅಡ್ಮಿಷನ್ ಸಿಗುತ್ತೆ. ಬಟ್ ಪರ್ಸೆಂಟೇಜ್ ಕಮ್ಮಿ ಇತ್ತು ಅಂದರೆ ಮುಂದೆ ಏನು ಮಾಡ್ಬೋದು, ಯಾವುದೆಲ್ಲ ಎಕ್ಸಾಮ್ಸ್ನ ತೊಗೋಬೋದು ಅನ್ನೋದು ಇವತ್ತು ನೋಡ್ತಾ ಹೋಗೋಣ. ಸಿ ಇ ಟಿ ನಾವು ಹೇಗೆ ಕರ್ನಾಟಕದಲ್ಲಿ ಬರೀತೀವೋ ಹಾಗೆ all over India A I S T ಅಂತ ಒಂದು ಎಕ್ಸಾಮ್ ಇದೆ. ಅದು ಈ ಮೇಯಲ್ಲಿ ಇರುವಂತಹ ಎಕ್ಸಾಮು. ಸೊ ನೀವು ಈಗಲೇ ಅಪ್ಲಿಕೇಶನ್ ಫಾರ್ಮ್ಸ್ ಫಿಲ್ ಆಗ್ತಾ ಇದೆ. ಸೊ ನೀವು ಹೋಗಿ ಅಪ್ಲಿಕೇಶನ್ಸ್ನ ಹಾಕಿ. ಎ ಐ ಎಸ್ ಟಿ ಅಂದರೆ ಆಲ್ ಇಂಡಿಯಾ ಸೆಲೆಕ್ಷನ್ ಟೆಸ್ಟ್ ಅಂತ. ಬೇಸಿಕಲಿ ಇದರಲ್ಲಿ if you are interested, ಯಾವ ಸ್ಟ್ರೀಮ್ ಅವ್ರು ಕೂಡ ಅಪ್ಲೈ ಮಾಡ್ಬೋದು. If you are interested in the field of fashion designing ಆಗಿರ್ಬೋದು ಅಥವಾ ಈ ಫುಟ್ವೇರ್ ಡಿಸೈನ್ ಆಗಿರ್ಬೋದು, ಡಿಸೈನಿಂಗ್ ಬೇಸಿಕಲಿ ಯಾರು ಏನೇ ಇಂಟ್ರೆಸ್ಟ್ ಇದ್ರು, ಲೆದರ್ ಇಂಡಸ್ಟ್ರಿಯಲ್ಲಿ ಇರ್ಬೋದು. ಸೊ ಯಾರಿಗೆ ಏನೆಲ್ಲ ಇಂಟ್ರೆಸ್ಟ್ ಇದೆಯೋ ಅವರು ಈ ಕೋರ್ಸಲ್ಲಿ ರಿಜಿಸ್ಟರ್ ಆಗ್ಬೋದು. ಸೊ ಈ ಥರ ಅಡ್ಮಿಷನ್ಸ್ ಇದೆ. ಇಲ್ಲಿ ಏನು ಮಾಡ್ತಾರೆ ಅಂದರೆ ಬ್ಯಾಚುಲರ್ ಡಿಗ್ರಿನ ಹೇಳ್ಕೊಡ್ತಾರೆ and B B A course, B B D E S ಅಂದರೆ bachelor of designing course and B B A course ಅನ್ನೋದಿದೆ. It is four year program ಆಗಿರೋದ್ರಿಂದ ಎಲಿಜಿಬಿಲಿಟಿ ಕ್ರೈಟೀರಿಯಾ ಬಂದು U G, this is for P ಜಿನೂ ಇದೆ. ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನು ಅಂದರೆ ಯು ಜಿಗೆ ಅಂಡರ್ ಗ್ರ್ಯಾಜುಯೇಷನ್ಗೆ ಟೆನ್ ಪ್ಲಸ್ ಟು ಎನಿ ಸ್ಟ್ರೀಮಲ್ಲಿ ಪಾಸ್ ಆಗಿರಬೇಕು ಆ್ಯಂಡ್ ಇದು ಎ ಐ ಎಸ್ ಟಿ ಎಕ್ಸಾಮ್ನ ಪಾಸ್ ಆಗಿರುವಂಥವರು ಅಪ್ಲೈ ಮಾಡ್ಬೋದು. ಆಲ್ ಓವರ್ ಇಂಡಿಯಾ ಟಾಪ್ ಯೂನಿವರ್ಸಿಟಿಗಳಲ್ಲಿ ನಿಮಗೆ ಒಂದು ಕಾಲೇಜಸ್ಸು ಸಿಗ್ತಾ ಹೋಗುತ್ತೆ. ಸೊ ಹಾಗಾಗಿ ಇಂಜಿನಿಯರಿಂಗು, ಮೆಡಿಕಲ್ಲು ಅನ್ನೋದು ಬಿಟ್ಟು ಬೇರೆ ಏನಾದರೂ ಹೊಸದಾಗಿ ಮಾಡಬೇಕು ಅನ್ನೋರು ಖಂಡಿತವಾಗೂ ಇದು ಒಂದು ಆಪ್ಷನ್ ಆಗಿ ತೊಗೋಬೋದು. If you are interested for fashion designing ಆಗಿರ್ಬೋದು ಅಥವಾ ಫುಟ್ವೇರ್ ಡಿಸೈನಿಂಗ್ ಆಗಿರ್ಬೋದು. ಫುಟ್ವೇರ್ ಡಿಸೈನಿಂಗ್ ಅನ್ನೋದು ಒಂದು ಇಂಡಸ್ಟ್ರಿ ಇದೆ ಅಂತ ನೋಡಿ. ಅಥವಾ ನಾನು ಲೆದರ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತೀನಿ, ಲೈಫ್ ಸ್ಟೈಲ್ ಪ್ರಾಡಕ್ಟ್ ಪ್ರಾಡಕ್ಟ್ ಡಿಸೈನಿಂಗಲ್ಲಿ ನನಗೆ ಇಂಟ್ರೆಸ್ಟ್ ಇದೆ ಅನ್ನೋರು. ಸೊ ಇದು ಎಲ್ಲ ಬ್ಯಾಚುಲರ್ ಡಿಗ್ರೀಸು ಇದೆ. ಸೊ ಯಾವ್ದು ಡಿಗ್ರಿ ಇದೆ ಅಂತ ಹೇಳ್ತೀನಿ ನೋಡಿ. Bachelor of designing in footwear design and production, bachelor of design in fashion in designer and bachelor of design in leather lifestyle production product ಡಿಸೈನಲ್ಲಿದೆ. ಇಲ್ಲ ಅಂದರೆ ನಾನು ಬಿ ಬಿ ಎ ಮಾಡ್ತೀನಿ ಅಂದರೆ B B A in retail and fashion ಮರ್ಚಂಡೈಸಲ್ಲಿದೆ. ಇಲ್ಲ ನಾನು ಇದೆಲ್ಲ ಮುಗಿಸಿದ್ದೀನಿ, ಎಮ್ ಬಿ ಎ ಟ್ರೈ ಮಾಡ್ತೀನಿ ಅಥವಾ ಮಾಸ್ಟರ್ ಆಫ್ ಡಿಸೈನಿಂಗ್ ಮಾಡ್ತೀನಿ ಅಂದರೆ ಈ ಮೂರು ಬ್ರಾಂಚ್ಗಳಲ್ಲಿ ಪಾಸ್ ಆಗಿರುವಂಥವರು ಅಪ್ಲೈ ಮಾಡ್ಬೋದು. Master of design footwear design and production, master of design fashion design, master of business administration retail and fashion merchandise. ಈ ರಿಟೈಲ್ ಆ್ಯಂಡ್ ಫ್ಯಾಷನ್ ಮರ್ಚೆಂಡೈಸ್ ಮಾಡಿದ್ರೆ ಆಲ್ ಓವರ್ ಇಂಡಿಯಾ ಅಥವಾ ಆಲ್ ಓವರ್ the world ನಿಮಗೆ ಜಾಬ್ ಆಪರ್ಚುನಿಟೀಸ್ ತುಂಬ ಚೆನ್ನಾಗಿರುತ್ತೆ. ಈವನ್ ಈ ಫುಟ್ವೇರ್ ಡಿಸೈನ್ ಅಥವಾ ಫ್ಯಾಷನ್ ಡಿಸೈನ್ಗೂ ಆಲ್ ಓವರ್ the world ನಿಮಗೆ ಎಲಿಜಿಬಿಲಿಟಿ ಇರುತ್ತೆ and all over the world ನಿಮಗೆ ಕೆಲಸ ಅನ್ನೋದು ಸಿಗುತ್ತೆ. If you are interested, ಇಲ್ಲ ನಾನು ಸ್ವಂತ ಬಿಸ್ನೆಸ್ ಮಾಡ್ಕೋತೀನಿ ಅನ್ನೋರು ಕೂಡ ಖಂಡಿತವಾಗೂ ಈ ಆಪ್ಷನ್ನ ತೊಗೋಬೋದು. ಆಂಟ್ರಪ್ರನರ್ ಆಗುವಂಥವ್ರು ಈ ಆಪ್ಷನ್ನ ತೊಗೊಂಡು ಇಲ್ಲಿ ಚೆನ್ನಾಗಿ ಓದಿ ಅಥವಾ ಡಿಸೈನ್ಸ್ನೆಲ್ಲ ಪ್ರೊಡ್ಯೂಸ್ ಮಾಡಿ ಒಂದು ಒಳ್ಳೆ ಕಂಪನಿಯನ್ನು ಸ್ಟಾರ್ಟ್ ಮಾಡ್ಬೋದು. ನಿಮ್ಮದೇ ಆದಂತಹ ಒಂದು ಬ್ರ್ಯಾಂಡನ್ನು ಕೂಡ ಸ್ಟಾರ್ಟ್ ಮಾಡ್ಬೋದು. ಸೊ ಈ ಎಲ್ಲ ಆಪ್ಷನ್ಸ್ಗಳು ಓಪನ್ ಇದೆ. And if you are like ಇಲ್ಲ ನಾನು ಬೇರೆ ಏನಾದರೂ ಹೊಸದಾಗಿ ಮಾಡ್ತೀನಿ ಅಂದರೆ, ನಾನು ನಿನ್ನೆ ಒಂದು ಜಿ ಟಿ ಟಿ ಸಿ ಅವ್ರದ್ದು ಪ್ರೋಗ್ರಾಮು ಹೇಳಿದೆ, that is ten plus two ten ಆಧಾರದ ಮೇಲೆ, ಅಂದರೆ ಟೆಂತ್ ಪಾಸ್ ಆಗಿರೋ ಆಧಾರದ ಮೇಲೆ you can do a diploma. ನಂಗೆ ತುಂಬ ಜಾಸ್ತಿ ಓದೋಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ತ್ರೀ ಮಂತ್ಸ್ ಸಿಕ್ಸ್ ಮಂತ್ಸ್ ಕೋರ್ಸ್ಗಳು ಕೂಡ ಇದೆ. ಸೊ ಈ ಥರ ಚಿಕ್ಕ ಚಿಕ್ಕ ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳನ್ನ ಮಾಡಿಕೊಂಡು ಕೂಡ you can earn. ಇಲ್ಲ ನಾನು ತುಂಬ ಒಂದು ಒಳ್ಳೆ ಡಿಗ್ರಿ, ಡಿಗ್ರಿ is mandatory ಯಾವುದೇ ಎಕ್ಸಾಮ್ಸ್ಗಳು ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋದಕ್ಕೆ, ಹಾಗಾಗಿ ನಾನು ಡಿಗ್ರಿಯನ್ನು ಓದ್ತೀನಿ ಅಂದರೆ you can opt for many other degrees. B S C ಇದೆ, ಬಿ ಬಿ ಎ ಇದೆ. ಸೊ ಇನ್ನು ಮುಂದಿನ ವಿಡಿಯೋಗಳಲ್ಲಿ will get into one one ಸ್ಟ್ರೀಮಲ್ಲೂ ಯಾವ್ಯಾವ ಥರ ಕೋರ್ಸ್ಗಳಿದೆ, ಬೆಸ್ಟ್ ಕಾಲೇಜಸ್ನ ಹೇಗೆ ಸೆಲೆಕ್ಟ್ ಮಾಡೋದು ಅನ್ನೋದು. ನೀವೇನಾದರೂ ಕಿರಾಣಿ ಅಂಗಡಿ ಓನರ್ ಆಗಿದ್ದು ಅಥವಾ ನಿಮ್ಮ ವಾರ್ಷಿಕ ಆದಾಯ ಕಿರಾಣಿ ಓನರ್ ಅಂಗಡಿ ಆಗಿದ್ದು ವಾರ್ಷಿಕ ಆದಾಯ ಐದು ಲಕ್ಷಕ್ಕಿಂತ ಕಮ್ಮಿ ಇತ್ತು ಅಂದರೆ ಖಂಡಿತವಾಗೂ ನಿಮ್ಮ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಇದೆ. It is coming from Flipkart foundation ಕಡೆಯಿಂದ ಈ ಸ್ಕಾಲರ್ಶಿಪ್ ಇದೆ. ಸೊ ಯಾರ್ಯಾರ ಮಕ್ಕಳು ಕಿರಾಣಿ ಅಂಗಡಿ ಓನರ್ಗಳ ಮಕ್ಕಳಾಗಿರ್ತಾರೋ, ಐದು ಲಕ್ಷಕ್ಕಿಂತ ಕಮ್ಮಿ ನಿಮ್ಮ ಆದಾಯ ಇದ್ದವರು, ಈಗ ಫಸ್ಟ್ ಇಯರ್ ಡಿಗ್ರಿ ಓದ್ತಾ ಇರೋವಂಥವ್ರು, ಸೆಕೆಂಡ್ ಪಿ ಯು ಸಿಯಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ತೆಗೆದಿರುವಂಥವ್ರು ಖಂಡಿತವಾಗೂ ಈ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ಬೋದು. ಐವತ್ತು ಸಾವಿರದವರೆಗೂ ಕೊಡ್ತಾರೆ. ಸೊ ಯಾರ್ಯಾರು ಇಂಟ್ರೆಸ್ಟ್ ಇದ್ದಾರೆ, ಅಪ್ಪ ಅಥವಾ ಅಮ್ಮ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಕಿರಾಣಿ ಅಂಗಡಿ ಓನರ್ ಆಗಿದ್ದು ಈ K S O registered number ಬರುತ್ತಲ್ಲ, ಸೊ ಆ ನಂಬರನ್ನು ಅವ್ರಿಗೆ ಕೊಟ್ಟರೆ ನಿಮ್ಮ ಜಿ ಎಸ್ ಟಿ ಎನ್ ನಂಬರ್ಗಳೆಲ್ಲ ಅಪ್ಲೈ ಮಾಡಿ ಈ ಫ್ಲಿಪ್ಕಾರ್ಟ್ ಫೌಂಡೇಶನ್ ಕಡೆಯಲ್ಲಿ ಒಂದು ವೆಬ್ಸೈಟ್ ಇದೆ, ಸೊ ಅಲ್ಲಿ ಅಪ್ಲೈ ಮಾಡಿದ್ರೆ ನೀವು ಖಂಡಿತವಾಗೂ ಈ ಸ್ಕಾಲರ್ಶಿಪ್ನ ತೆಗೆದುಕೊಳ್ಬೋದು. ಸಿಕ್ಸ್ಟಿ ಪರ್ಸೆಂಟ್ ಕ್ಕಿಂತ ಜಾಸ್ತಿ ಇರಬೇಕು ಮಾರ್ಕ್ಸು. ಆ್ಯಂಡ್ ನಿಮ್ಮ ಅಪ್ಪ ಅಥವಾ ಅಮ್ಮ ಕಿರಾಣಿ ಅಂಗಡಿ ಓನರ್ ಆಗಿರಬೇಕು, ಐದು ಲಕ್ಷಕ್ಕಿಂತ ಕಮ್ಮಿ ನಿಮ್ಮ ವಾರ್ಷಿಕ ಆದಾಯ ಆಗಿರಬೇಕು. ಸೊ ಇಂತಹವರು ಈ ಪ್ರೋಗ್ರಾಮಲ್ಲಿ ಎಲಿಜಿಬಲ್ ಆಗಿರ್ತಾರೆ. ಹೀಗೆ ಇವತ್ತಿನ ಒಂದು ಕೋರ್ಸು ಹೇಳಿದ್ದೀನಿ, ಒಂದು ಸ್ಕಾಲರ್ಶಿಪ್ ಕೂಡ ಹೇಳಿದ್ದೀನಿ. ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೆ ಮುಂದೆ ಹೊಸ ಟಾಪಿಕ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. Thank you so much.